ಅಲ್ಲ ಕಣೆ ಬಂಗಾರು, ನನ್ಗಂತೂ ತುಂಬಾನೇ ಖುಷಿ ಆಗೋಯ್ತು. ಈ ತರ ಇಬ್ರು ಕುತ್ಕೊಂಡು ಟೀ ಕುಡ್ದು ಎಷ್ಟೋ ವರ್ಷ ಆಗೋಯ್ತು. ನಿಮ್ಮಮ್ಮ ಎಲ್ಲಿ ಬಿಡೋರು? ಆ ಟೀ ಕುಡಿಯಕ್ಕೂ ಬಿಡ್ತಿರ್ಲಿಲ್ಲ, ಕಾಫಿ ಕುಡಿಯಕ್ಕೂ ಬಿಡ್ತಿರ್ಲಿಲ್ಲ.
ಹೌದು ಕಣ್ರಿ, ನನಗೂ ತುಂಬಾನೇ ಖುಷಿ ಆಯ್ತೈತೆ. ಆದ್ರೆ ತಲೆಯಲ್ಲಿ ಯಾಕೋ ಒಂದ್ ಸ್ವಲ್ಪ ಹುಳ ಓಡಾಡ್ತೈತೆ ನನ್ಗೆ. ಅದಕ್ಕೆ ಪರಿಹಾರ ಏನು ಅಂತ ಹುಡ್ಕಕ್ಕಾಯ್ತಾ ಇಲ್ವಲ್ಲ.
ಏ ಬಡ್ಡಿ ಬಂಗಾರಮ್ಮ, ಏನ್ ಹುಳ ಉಳಿದ್ರು ಹೇಳು, ಅದಕ್ಕೆ ಪರಿಹಾರ ನಾನ್ ಕೊಡ್ತೀನಿ.
ಹೌದು ಕಣ್ರಿ, ನೀವೊಬ್ರು ನನ್ನ ಜೊತೆ ಇದ್ರೆ ಸಾಕು, ನೂರಾನೆ ಬಲ ಬಂದಂಗೆ ಆಯ್ತೈತೆ. ಆದ್ರೆ ನನ್ನ ಮಗನ್ಗೆ ಒಂದ್ ಸಮಸ್ಯೆ ಬಂದ್ಬಿಟ್ಟೈತಲ್ಲ, ಅದಕ್ಕೆ ಪರಿಹಾರ ಹುಡ್ಕೋದು ಹೆಂಗೆ ಅಂತ ನನ್ನ ತಲೆಯಲ್ಲಿ ಹುಳ ಬಿಟ್ಟಂಗೆ ಆಗೈತೆ.
ಏ ಬಡ್ಡಿ ಬಂಗಾರಮ್ಮ, ಇಡೀ ಊರ್ನೇ ಅಳ್ಳಾಡ್ಸ್ತೀಯಂತೆ. ಬಡ್ಡಿ ವಸೂಲಿಗೆ ನಿಂತ್ರೆ ನಿನ್ನಂಗೆ ಯಾರು ಬಡ್ಡಿ ವಸೂಲಿ ಮಾಡೋದೇ ಇಲ್ಲ. ಅಂತದ್ರಲ್ಲಿ ಮಗಂದೊಂದು ಸಣ್ಣ ಸಮಸ್ಯೆನ ತಲೆಯಲ್ಲಿ ಹುಳ ಬಿಟ್ಕೊಂಡಿದ್ಯಲ್ಲ, ಏನು ತಲೆ ಕೆಡ್ಸ್ಕೊಬೇಡ, ಎಲ್ಲ ಒಳ್ಳೇದೈತೈತೆ. ಅಲ್ಲ ಬಂಗಾರು, ಆ ಮಾಡ್ರನ್ ಅಜ್ಜಿಗೆ ಮಾಡರ್ನ್ ಆಗಿ ಒಂದು ಕಾರ್ನ ಬುಕ್ ಮಾಡಿದ್ದಲ್ಲ, ಬಂತ ಅದು?
ಇಲ್ಲ ಕಣಯ್ಯ, ನಂಗೆ ಅದೇ ತಲೆ ಕೆಟ್ಟೋಗದೆ. ಆ ಕಾರ್ ಬರೋವರೆಗೂ ಯೂಟ್ಯೂಬ್ ರಾಮಕ್ಕನ ಮದುವೆ ಮಾಡಲ್ಲ, ನನ್ನ ಮಗನ ಜೊತೆ ಮಾತಾಡ್ಸಲ್ಲ ಅಂತ ಆ ಅಜ್ಜಿ ಆಟ ಹಿಡ್ಕೊಂಡು ನಿಂತವಳೆ. ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಯ್ತಾ ಇಲ್ಲ.
ಏ ಆ ಕಾರ್ ಕಂಪ್ನಿಯವ್ರಿಗೆ ಫೋನ್ ಮಾಡು, ಬೇಗ ಕಳ್ಸಕ್ ಹೇಳು. ಬೇಗ ಬೇಗ ನಾಮಕರಣ ಎಲ್ಲ ಮುಗಿಸಿ ಮದ್ವೆನ ಮುಗಿಸ್ಬಿಡೋಣ. ಇಲ್ಲಾಂದ್ರೆ ಆ ತಿಕ್ಲಜ್ಜಿ ಆ ಯೂಟ್ಯೂಬ್ ರಮಕ್ಕನ್ನ ಬ್ಯಾರೇನು ಕೊಟ್ಟು ಮದುವೆ ಮಾಡ್ಬಿಟ್ರೆ ನನ್ನ ಮಗನ ಗತಿ ಏನಾಗ್ಬೇಕು?
ಹೌದು ರೀ, ಆ ಯೂಟ್ಯೂಬ್ ರಮಕ್ಕ ಏನನ ಬೇರೆಯವ್ರನ್ನ ಮದ್ವೆ ಆಗ್ಬಿಟ್ರೆ ನನ್ನ ಮಗ ಅಂತೂ ಜೀವಂತವಾಗಿರಲ್ಲ, ಏನನ ಮಾಡ್ಕೊಂಡ್ ಸತ್ತಾಯ್ತಾನೆ. ಇರೋದೊಬ್ಬ ಮಗನ ಆಸೆ ತೀರ್ಸಕ್ಕಾಗ್ಲಿಲ್ಲ ಅಂದ್ರೆ ನಾವೆಂತ ಅಪ್ಪ ಅಮ್ಮ.
ಹೌದು ಬಂಗಾರು, ನನ್ನ ಮಗ ಏನ್ ದೊಡ್ಡದಾಗ ಆಸೆ ಕೇಳ್ಬಿಟ್ಟ, ಅದೊಂದು ಹುಡುಗಿನ ಇಷ್ಟಪಟ್ಟವನೆ, ನಾನು ಮದ್ವೆ ಆಯ್ತೀನಿ ಅಂತ ಕೇಳ್ತಾವನೆ ಅಷ್ಟೇ ತಾನೇ. ಇನ್ನೇನ್ ಕೇಳ್ಬಿಟ್ಟ, ಇನ್ನೇನ್ ತಪ್ತಾರಿ ಇರ್ದವನೆ ನನ್ನ ಮಗ. ಫಸ್ಟು ಆ ಕಾರ್ ಕಂಪ್ನಿಯವ್ರಿಗೆ ಫೋನ್ ಮಾಡು, ಯಾವಾಗ ಕಳಿಸ್ತೀರಾ ಕಾರ್ನ, ದುಡ್ಡು ಗಿಡ್ಡು ಎಲ್ಲ ಕೊಟ್ಟಿದೀವಲ್ಲ, ಇನ್ ಯಾಕೆ ಈ ತರ ಲೇಟ್ ಮಾಡ್ತಾ ಇದ್ದೀರಾ ಅಂತ ಫಸ್ಟ್ ಫೋನ್ ಮಾಡು.
ಹಲೋ ಹಲೋ, ನಾನು ಬಡ್ಡಿ ಬಂಗಾರಮ್ಮ. ಕಾರ್ ಬುಕ್ ಮಾಡಿ 15 ದಿವಸ ಆಯ್ತು. ಎಲ್ಲ ದುಡ್ಡನ್ನು ಕ್ಲಿಯರ್ ಮಾಡಿದೀನಿ. ಕಾರ್ ಕಳ್ಸಕ್ಕೆ ಯಾಕೆ ಇಷ್ಟೊಂದು ಲೇಟ್ ಮಾಡ್ತಾ ಇದ್ದೀರಾ ನೀವು?
ಮೇಡಮ್, ಬೇಜಾರು ಮಾಡ್ಕೊಂಬೇಡಿ, ಇವತ್ತು ಬೆಳಗ್ಗೆನೆ ಕಾರ್ನ ಡೆಲಿವರಿ ಕೊಟ್ಟಿದ್ದೀನಿ, ನಿಮ್ಮ ಮಗ ಬಂದು ತಗೊಂಡೋದ್ರು ಮೇಡಮ್ ಕಾರ್ನ.
ಓ ಸಾರಿ ಸಾರಿ, ಏನು ಅನ್ಕೊಂಬೇಡಿ. ಹೌದಾ, ನನ್ನ ಮಗ ಫೋನ್ ಮಾಡಿ ನಮ್ಗೆ ಹೇಳಿಲ್ಲ. ಓಕೆ ಓಕೆ, ಪರವಾಗಿಲ್ಲ. ಏನ್ರಿ, ಬೆಳಗ್ಗೆನೆ ಕಾರ್ನ ಡೆಲಿವರಿ ಕೊಟ್ಟಿದ್ದಾರಂತೆ. ನನ್ನ ಮಗ ಹೋಗಿ ಇಸ್ಕೊಂಬಂದಿದ್ದಾನಂತೆ. ಮೋಸ್ಟ್ಲಿ ಕಾರು ಬರ್ತಾ ಇರಬೇಕು.
ಅಮ್ಮ ಅಮ್ಮ, ಏನ್ ಮಾಡ್ತಾ ಇದ್ದೀರಾ ನೀವು? ಅಮ್ಮ ಅಮ್ಮ.
ಏನು ಮಗನೇ, ಇಷ್ಟೊಂದು ಖುಷಿಯಾಗಿ ಬರ್ತಾ ಇದೆಯಲ್ಲ, ಏನ್ ಸಮಾಚಾರ?
ಅಮ್ಮ, ಕಾರ್ ಬಂದ್ಬಿಟ್ಟೈತಮ್ಮ. ನಾವು ಆರ್ಡರ್ ಮಾಡಿದ ಥರನೇ ರೆಡಿ ಮಾಡವ್ರೆ. ಎಷ್ಟು ಚೆನ್ನಾಗೈತೆ ಅನ್ಬೇಡ. ನಾನೇ ಕಾರ್ನ ಹೋಗಿ ಇಸ್ಕೊಂಡ್ ಬಂದ್ಬಿಟ್ಟೆ. ಬಾಮ್ಮ ನೋಡೋಣ ಕಾರ್ನ. ಅಪ್ಪ ನೀವು ಬನ್ನಿ, ಕಾರ್ ನೋಡೋಣ. ಅಯ್ಯೋ ಅಮ್ಮ ಅಪ್ಪ, ಇದ್ಯಾಕೆ ಹಿಂಗೆ ಬಾಯ್ ಬಿಟ್ಕೊಂಡು ನಿಂತಿದ್ದೀರಾ? ಚೆನ್ನಾಗೈತ ಕಾರು? ನಾನು ಹೆಂಗ್ ಡಿಸೈನ್ ಹೇಳಿದ್ನೋ ಹಂಗೆ ಮಾಡ್ಕೊಟ್ಟವ್ರೆ.
ಲೇ ಮಗ್ನೆ, ಆ ಯೂಟ್ಯೂಬ್ ರಮಕ್ಕನ ಅಜ್ಜಿಗೆ ಸೂಪರ್ ಕಾರ್ ಮಾಡ್ಸ್ಕೊಂಡ್ ಬಂದಿದ್ಯಾ? ಆ ಯೂಟ್ಯೂಬ್ ರಮಕ್ಕನ ಅಜ್ಜಿ ಮಾಡರ್ನ್ ಅಜ್ಜಿಗೆ ಮಾಡರ್ನ್ ಆಗಿ ಕಾರ್ ಮಾಡ್ಸ್ಕೊಂಡ್ ಬಂದಿದ್ಯಾ? ಸೂಪರ್ ಸೂಪರ್ ಆಗೈತೆ ಕಣೋ.
ಅಯ್ಯೋ ಮಗನೇ, ನನಗೂ ಈ ಕಾರ್ ಇಷ್ಟ ಆಯ್ತು ನೋಡು. ನಮ್ಮ ಎರಡು ಕಾರ್ ನಿಂತವೆ, ಎಷ್ಟು ಚೆನ್ನಾಗವೆ ಅಂತ. ಹಿಂಗ್ ವಿಚಿತ್ರವಾಗಿ ಕಾರಲ್ಲಿ ಓಡಾಡ್ಬೇಕೇನೋ ಆ ಬೀಗ್ರು. ತಗೊಂಡ ಕೊಟ್ಬಿಡು ಫಸ್ಟು.
ಅಮ್ಮ, ಆ ಅಜ್ಜಿ ಕೇಳಿದ್ರೆ ಈ ಥರ 10 ಡಿಸೈನ್ ಬೇಕಾದ್ರೂ ಮಾಡ್ಕೊಟ್ಬಿಡ್ತೀನಿ. ನಾನಂತೂ ಯೂಟ್ಯೂಬ್ ರಮಕನ್ನ ಮದುವೆ ಆಗ್ದಿರಾ ಬಿಡೋದೇ ಇಲ್ಲಮ್ಮ.
ಲೇ ಮಗ್ನೆ, ನಾನು ಎಷ್ಟೋ ಕಾರ್ ಓಡಿಸಿದೀನಿ, ಆದ್ರೆ ಈ ತರ ಕಾರ್ ಓಡಿಸಿಲ್ಲ ಕಣೋ. ಹೆಂಗೋ ಓಡ್ತಾ ಇದ್ದಿದ್ದು ಕಾರು.
ಅಪ್ಪ, ಇದು ಮೊಬೈಲಲ್ಲಿ ಮ್ಯಾಪ್ ಹಾಕ್ಬಿಟ್ಬಿಟ್ಟು ಓಡ್ಸೋ ಕಾರು. ಮೊಬೈಲ್ ಇಲ್ಲ ಅಂದ್ರೆ ಈ ಕಾರ್ನ ಓಡ್ಸಕ್ಕೆ ಆಗಲ್ಲಪ್ಪ.
ಲೇ ಮಗ್ನೆ, ನಾನೇ ಒಂದ್ ದಿವಸ ಸಿಗರೇಟ್ ಸೇದಿಲ್ಲ, ಈ ಕಾರ್ ಏನೋ ಸಿಗರೇಟ್ ಸೇದ್ಕೊಂಡು ಓಡಿಸ್ಕೊಂಡು ಹೋಯ್ತೈತಲ್ಲೋ. ಫುಲ್ಲು ಎಂಜಾಯ್ ಎಂಜಾಯ್ ಮಾಡ್ತಿದ್ ಕಣೋ ಈ ಕಾರು.
ಲೇ ಮಗ್ನೆ, ಬೇಗ ಈ ಕಾರ್ನ ಓಡಿಸ್ಕೊಂಡೋಗಿ ಆ ನಮ್ ಬೀಗ್ರು ಕೊಟ್ಬಿಟ್ಟು ಬಂದ್ಬಿಡು, ಇಲ್ಲಾಂದ್ರೆ ಯೂಟ್ಯೂಬ್ ರಮಕ್ಕ ಮಿಸ್ ಆಗ್ಬಿಡ್ತಾಳೆ.
ಲೇ ಮಗ್ನೆ, ಯೂಟ್ಯೂಬ್ ರಮಕ್ಕನ್ ಕನ್ಸ್ ಕಾಣ್ತಾ ಇದೆಯಾ ಕಾರ್ ಮೇಲೆ ಮನ್ಕೊಂಡು? ಹೋಗು ಹೋಗು, ಮಿಸ್ ಆಗೋಯ್ತಾಳೆ ಯೂಟ್ಯೂಬ್ ರಮಕ್ಕ ಮೇಲೆ.
ಎಲ್ಲಿರುವೆ ಮನವ ಕಾಣುವ ರೂಪಸಿಯೇ, ಬಯಕೆಯ ಬಳ್ಳಿಯ ನಗುವ ಪ್ರೇಯಸಿಯೇ, ಯೂಟ್ಯೂಬ್ ರಮಕ ಎಲ್ಲಿರುವೆ? ಯಪ್ಪಾ ದೇವ್ರೆ, ನಗು ತಡಿಯಕ್ಕೆ ಆಯ್ತಲ್ಲ ನಂಗಂತೂ. ಯಾವಾಗ ಯೂಟ್ಯೂಬ್ ರಾಮಕ್ಕ ನೋಡ್ಬಿಡ್ತೀನೋ, ಯೂಟ್ಯೂಬ್ ರಾಮಕ್ಕನ್ ಕರ್ಕೊಂಡು ಶಾಪಿಂಗ್ ಶಾಪಿಂಗ್ ಹೋಗ್ಬಿಡ್ಬೇಕು. ಹೆಂಗೋ ನಮ್ಮಮ್ಮ ಹೊಸ ಕಾರ್ನ ಬುಕ್ ಮಾಡಿದ್ಲು, ಇವತ್ತೇ ಬಂದ್ಬಿಡ್ತು. ಎತ್ಕೊಂಡು ಹೋಯ್ತಾ ಇದೀನಿ ನಾನು. ಅಜ್ಜಿ ತಲೆ ಮೇಲೆ ಕಾರ್ನ ಬಿಸಾಕ್ಬಿಟ್ಟು ನಾನು ಯೂಟ್ಯೂಬ್ ರಾಮಕ್ಕನ್ ಕೈ ಹಿಡ್ಕೊಂಡು ಹೋಗ್ಬಿಡ್ಬೇಕು ಆ ಒಳ್ಳೊಳ್ಳೆ ಐಟಮ್ನ ಶಾಪಿಂಗ್ ಮಾಡಕ್ಕೆ. ನನ್ನ ನೀನು ಗೆಲ್ಲಲಾರೆ ಮೊಡರ್ನಜಿ ಮೊಡರ್ನಜಿ, ಈ ಕಾರ್ನ ನಿನ್ನ ತಲೆಯ ಮೇಲಾಕಿ ಯೂಟ್ಯೂಬ್ ರಾಮಕ್ಕನ್ನ ನಾನು ಮದುವೆಯಾಗುವೆ. ನನ್ನ ನೀನು ಗೆಲ್ಲಲಾರೆ ಮೊಡರ್ನಜಿ ಮೊಡರ್ನಜಿ. ಯಪ್ಪ, ಇನ್ನೆಷ್ಟು ಊರಾಯ್ತೋ ಊರು. ಅವ್ 2 ಅವರಿಂದ ಗಾಡಿ ಓಡಿಸ್ತಾ ಇದ್ದೀನಿ, ಊರೇ ಸಿಕ್ಲಿಲ್ವಲ್ಲ. ಏನಾರ ಅರ್ಜೆಂಟಾಗಿ ಹೋಗಿ ನಮ್ಮ ಯೂಟ್ಯೂಬ್ ರಾಮಕ್ಕ ನೋಡ್ಬೇಕು ಅಂದ್ರೆ ಊರೇ ಸಿಕ್ಕಲ್ಲ ಅಂತ ಐತಲ್ಲ. ಅಯ್ಯಯ್ಯೋ, ಏ ಗಾಡಿ ಬೇಗ ಹೋಗು.
ಯಪ್ಪಾ ದೇವ್ರೆ, ಇದೇನಿದು ನಮ್ಮೂರ್ಗೆ ಭೂತ ಭೂತ ಬದೈತಲ್ಲ? ಅಣ್ಣ, ಇದೇನಣ್ಣ, ಮಾಡ್ರನ್ನ ಕಾರ್ ತಗೋಬಾ ಅಂದ್ರೆ ಇದ್ಯಾವ್ದೋ ಭೂತ ಅಂತ ಅನ್ಬಿಟ್ಟಿದ್ಯಲ್ಲ ನೀನು?
ಏ ಮಜ್ಜಾ, ಬಾರೋ ನನ್ನ ಆಪತ್ ಬಂದವಾ, ಬಾ. ಚೆನ್ನಾಗಿತ್ತಾ ನನ್ನ ಕಾರು?
ಅಣ್ಣ, ಇದು ಕಾರ್ ಅಲ್ಲ ಕಣಣ್ಣ, ಭೂತ ಭೂತ ನೋಡೋಣ.